ಇವತ್ತು ನಮ್ಮ ಚಿತ್ರ ಈ aho vikramarka ಚಿತ್ರ ಬಂದ್ಬಿಟ್ಟು ಹೊಂಬಾಳೆ ಫಿಲಮ್ಸು ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಷನ್ ತೊಗೊಂಡಿದ್ದಾರೆ. ಸೊ ಹೊಂಬಾಳೆದೇ ಸಂಸ್ಥೆದೇ ನಾವು ಕತೆ ತೊಗೊಂಡಾಗ ಅದು ತುಂಬ ಲಾಸಲ್ಲಿತ್ತು ಸಂಸ್ಥೆ. ರಾಜ್ಕುಮಾರ ನಂತರನೇ ಆ ಸಂಸ್ಥೆಗೆ ಒಂದು ಕಳೆ ಬಂದು ಅಲ್ಲಿಂದ ರಾಜ್ಕುಮಾರ ನಂತರ ಅದೆಲ್ಲ ಹೊಟ್ಟೋಯ್ತು ಸಂಸ್ಥೆ. ಇದು ಇಂಡಿಯಾ ಮಟ್ಟದಲ್ಲಿ ಭಾಳ ದೊಡ್ಡ ಸಂಸ್ಥೆ ಆಗೋಯ್ತು. ಸೊ ಅದಕ್ಕೂ ಕೂಡ ಒಂದು ರೀತಿ ಅದಕ್ಕೂ ಬುನಾದಿ ಒಂದು, ಅದಕ್ಕೂ ಕೂಡ ಒಂದು ಅಡಿಪಾಯ ಹಾಕಿದ್ದೆ ಅಪ್ಪು ಸರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಸಾಕಷ್ಟು ಉದಾಹರಣೆಗಳಿದೆ. ವೃದ್ಧಾಶ್ರಮಗಳು, ಗೋಶಾಲೆಗಳು, ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥದ್ದು. ಆಮೇಲೆ ಅವ್ರ ಪ್ರತಿ ಏನೋ ಒಂದು ಹಾಡು ಹಾಡಿದ್ರು ಕೂಡ ಸಿನಿಮಾದಲ್ಲಿ ಅದು ಎಲ್ಲ ಡೊನೇಟೇ ಮಾಡೋರು, ಅದನ್ನೇನೋ ಅವ್ರ ಮನೆಗೆ ತೊಗೊಂಡು ಹೋಗ್ತಾರಿಲ್ಲ. ಈ ರೀತಿ ಅಂತ ವ್ಯಕ್ತಿ ಅವರು, ಅವ್ರದ್ದು ಸ್ಫೂರ್ತಿ ನಮ್ಗೆ ಯಾವತ್ತಿದ್ದೇ ಇರುತ್ತೆ. ಇವತ್ತಲ್ಲ, ನಾವಿರೋ ತನಕ ಕೂಡ ನಾವು ಬರೀ ನಾನೊಬ್ಬ ಅಂತಲ್ಲ, ಇಡೀ ಕನ್ನಡಿಗರು, kannada ಕುಲ ಎಲ್ಲೆಲ್ಲಿದೆಯೋ ಪ್ರಪಂಚದಲ್ಲಿ ಅಲ್ಲಿ ಅವರೆಲ್ಲ ಇರೋವರೆಗೂ ಅಪ್ಪು ಸರ್ ಬಗ್ಗೆ ಅಪ್ಪು ಸರ್ ನೆನ್ಸ್ಕೊಂಡೇ ನೆನ್ಸ್ಕೊತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದೇ ನೀವು ಫೈನಲ್ ಅವ್ರನ್ನ ಮೀಟ್ ಮಾಡಿದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಕಳೆದಂಥ ಸಮಯದ ಬಗ್ಗೆ ಈಗ ನೆನ್ಪು ಮಾಡ್ಬೋದು. ಏನೆಲ್ಲ ಹೇಳಿದ್ರು ಅವತ್ತು, ಏನೆಲ್ಲ ನಿಮಗೆ ನಿಮ್ಮ ಜೊತೆ ಮಾತನಾಡಿದ್ರು ಅಂತ ಹೇಳಬಹುದಾ ಅಂತ ಹೇಳಿ?
ಇಲ್ಲ, ಅವರು ನಾನು ಅಬ್ಸರ್ವ್ ಮಾಡಿರೋದು ಏನಂತಂದರೆ, ಅವ್ರು ಭಾಳ ಒಂದು ಫಿಟ್ನೆಸ್ ಫ್ರೀಕು ಮತ್ತು ಅವ್ರಿಗೆ ಭೋಜನ ಪ್ರಿಯರು ಅಂತಲೇ ಹೇಳ್ಬೋದು. ಅವರು ಭೋಜನ ಪ್ರಿಯರು. ಅಲ್ಲಿ ನಿಮ್ಮ ವಿಪುರಂ ಬಂದಿದ್ದೆ, ಅಲ್ಲಿ ಇಡ್ಲಿ ತಿನ್ಕೊಂಡು ಹೋಗಿದ್ದೆ, ಆಮೇಲೆ ಇಲ್ಲಿ ಬಿರಿಯಾನಿಗೆ ಹೋಗಿದ್ದೆ, CTR ದೋಸೆಗೆ ಹೋಗಿದ್ದೆ, ಅದು ಇದು ಅಂತ ಹೇಳ್ತಾ ಇರ್ತಾರೆ. ನಿಮ್ಮ ಏರಿಯಲ್ಲಿ ಬೇರೆ ಏನೇನು ಎಲ್ಲೆಲ್ಲಿ ಏನೇನು ಚೆನ್ನಾಗಿರುತ್ತೆ ಅಂತೆಲ್ಲ ಕೇಳೋದು, ವಿದ್ಯಾರ್ಥಿ ಭವನ್ ಅದು ಇದು ಅಂತೆಲ್ಲ ನಾವೆಲ್ಲ ಹೇಳ್ತಾ ಇರ್ತೀವಿ. ಬಟ್ ಅವ್ರು ಬರೋದು ಗೊತ್ತಾಗಲ್ಲ, ಅವ್ರು ಹೋಗೋದು ಗೊತ್ತಾಗಲ್ಲ. ಬಂದೋದ್ಮೇಲೆ ನಮಗೆ ಫೋನ್ ಮಾಡಿ ನಿಮ್ಮ ಏರಿಯಲ್ಲಿ ತುಂಬ ಚೆನ್ನಾಗಿತ್ತು ಊಟ ಅದು ಇದು ಅಂತ ಹೇಳ್ತಾರೆ. ಸೊ ಆ ಥರ ವಿಷಯಗಳನ್ನು ಮಾತಾಡ್ತೀವಿ. ಆಮೇಲೆ ಅದೇ ಸಣ್ಣ ಪುಟ್ಟ ವಿಷಯಗಳು ಮಾತಾಡ್ತೀವಿ. ಆಮೇಲೆ ನಾವು ಅಭಿಮಾನಿಯಾಗಿ ಸರ್ ನೆಕ್ಸ್ಟು ನಿಮ್ದು ಯಾವ ಪಿಕ್ಚರ್ ಮಾಡ್ತೀರಾ, ಆಮೇಲೆ ನಾವು ಸ್ವಲ್ಪ ನಮ್ಮವ್ರು ಯಾರಾದರೂ ಒಬ್ರು ಇರ್ತಾರೆ, ಅವ್ರಿಗೊಂದು ಚಾನ್ಸ್ ಕೊಡಿ ಸರ್ ನಿಮ್ಮ ಫಿಲಮಲ್ಲಿ ಅಂತ ಕೇಳೋದು, ಇಂಥ ಮಾತುಗಳು ನಡೀತಿದೆ ಅಷ್ಟೇ.
ಓಕೆ, ಈಗ ನಿಮ್ಮನ್ನ ನಾನು ಅಲ್ಲಿ ಕುತ್ಕೊಂಡು ಆಗಲೇ ಹೇಳ್ತಿದ್ದೆ, ಪ್ರೊಡ್ಯೂಸರೇ ಹೀರೋ ಥರ ಕಾಣಿಸ್ತಿದಾರಪ್ಪ, ಇವರೇ ಹೀರೋ ಆಗ್ಬೋದಲ್ಲ ಅಂತ ನನಗೆ ಅನ್ನಿಸ್ತು. ಪಕ್ಕದಲ್ಲಿ ಕೂತವ್ರಿಗೆ ನಾನು ಹೇಳಿದೆ.
ಹಾಂ,
ಸೊ ನೀವೇ ಪ್ರೊಡ್ಯೂಸ್, ಸಣ್ಣ ವಯಸ್ಸಿನಲ್ಲಿ ಪ್ರೊಡ್ಯೂಸ್ ಮಾಡ್ತಿದ್ದೀರಾ, ನೀವೇ ಯಾಕೆ ಹೀರೋ ಆಗಬಾರ್ದು ಅಂತ ಹೇಳಿ. ಅಪ್ಪು ಸರ್, ನೀವು ಹೇಳ್ತಿದ್ರಿ ನಾನು ತೆರೆ ಮೇಲೆ ಇಷ್ಟಪಡಲ್ಲ, ತೆರೆ ಹಿಂದೆ ನಾನು ಸೇವೆ ಮಾಡಬೇಕು ಅಂತ ಹೇಳಿದ್ರಿ. ಜೊತೆಗೆ ಆಲ್ರೆಡಿ ಕಾರ್ಪೊರೇಟರ್ ಆಗಿ ಸಮಾಜದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಯಾಕೆ ನೀವು ಹೀರೋ ಆಗಬಾರ್ದು ಅಂತ ಹೇಳಿ?
ಹೌದು ಹೌದು. ಇಲ್ಲ ಮೇಡಮ್, ನಾನು ಇವಾಗ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ದಾರಿ, ನಾನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ದಾರಿ ಬಂದ್ಬಿಟ್ಟು ಭಾಳ ಜವಾಬ್ದಾರಿ ಇರ್ತಕ್ಕಂಥ ಒಂದು ದಾರಿ. ನಾನು ಫಿಲಮು, ಚಿತ್ರರಂಗ ಅದು ಇದು ಅಂತ ಮಾಡ್ಕೊಂಡಿದ್ರೆ ನಾನು ಜನ ಸೇವೆ ಮಾಡೋಕ್ಕಾಗಲ್ಲ. ನನ್ನ ಜನ ನನಗೆ ಅತಿ ಅತಿ ಕಿರಿಯ ಕಾರ್ಪೊರೇಟರ್ ಆಗಿದ್ದೆ ಈ ಬಾರಿ. ನಾನು ಅತಿ ಕಿರಿಯ ಕಾರ್ಪೊರೇಟರ್ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಾರ್ಪೊರೇಷನಲ್ಲೂ ಕೂಡ ಕಂಪೇರ್ ಮಾಡಿಕೊಂಡ್ರೆ ನಾನೇ ಅತಿ ಕಿರಿಯ ಕಾರ್ಪೊರೇಟರ್. 25 ವರ್ಷಕ್ಕೆ ನಾನು, 24 ವರ್ಷಕ್ಕೆ ನಾನು ಕಾರ್ಪೊರೇಟರ್ ಆದವನು. ನನಗೆ ಇವಾಗ 32 ಅಂದರೆ 3-4 ವರ್ಷದಿಂದ ಕಾರ್ಪೊರೇಟ್ ಎಲೆಕ್ಷನ್ ಆಗಿಲ್ಲಲ್ಲಮ್ಮ, 3 ವರ್ಷದಿಂದ ಕಾರ್ಪೊರೇಟ್ ಎಲೆಕ್ಷನ್.
ಈಗ ಎಷ್ಟು ಸರ್ ನಿಮಗೆ?
ಸೊ ಅದರಿಂದ ನನಗೆ ಒಂದು ಜವಾಬ್ದಾರಿ ಇದೆ. ಆ ನನ್ನ ಜನ ನನ್ನ ಅಂದರೆ ನಂಬಿಟ್ಟು ನನಗೆ ನಾವು ಓಟ್ ಕೊಟ್ಟಾಗ ನಾವು ನಮ್ಮ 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 ಗುರಿ ಅಲ್ಲೇ ಇರಬೇಕು, ನಮ್ಮ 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 ಸೇವೆ ಕೂಡ ಅಲ್ಲೇ ಇರಬೇಕು, ಬೇರೆ ಹಾದಿ ಹೋಗೋದು ಬೇಡ ಅನ್ನೋದು ನನ್ನ ಒಂದು ಆಸೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.